ಶಿವಾನಂದ ಸಿದ್ದಳಗೆರೆ ಅವರೇ, ತುಂಬ ಒಳ್ಳೊಳ್ಳೆ ವಿಚಾರಗಳನ್ನ ನೀವು ತಗೊಂಡಿದ್ದೀರ, ಗುಡ್. ಆದರೆ ಸಾರಿಗೆ ನೌಕರರ ಕೂಟ ಅಂತಕ್ಕಂಥ ವಿಚಾರ 2019, 20, 21ರ ಈಚೆ ಬಂದಮೇಲೆ ವೇತನದ ಹೆಚ್ಚಳದ ವಿಚಾರವನ್ನು ಬಿಟ್ಟು ಬೇರೆ ಯಾವುದಾದರೂ ವಿಚಾರಕ್ಕೆ ಮ್ಯಾನೇಜ್ಮೆಂಟ್ ಮುಂದೆ ಆಗಲಿ ಸರ್ಕಾರದ ಮುಂದೆ ಆಗಲಿ ನೀವು ಹೋರಾಟ ಮಾಡಿರ್ತಕ್ಕಂಥ ಇದ್ದರೆ ದಯಮಾಡಿ ತಿಳಿಸಿ ಅಂತೇಳಿ ಸಾರಿಗೆ ನೌಕರರ ಕೂಟದ ಅಧ್ಯಕ್ಷರನ್ನ. ಎಲ್ಲಾದ್ರೂ ಸಹ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ರೆ ಎಲ್ಲಿ ಅಧಿಕಾರಿಗಳು ನಮ್ಮ ಮೇಲೆ ಮುನಿಸ್ಕೊಬಿಡ್ತಾರೋ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಮಾವ ಅತ್ತೆ ಮಕ್ಕಳು ಆಸ್ತಿ ಪಾಲಲ್ಲಿ ನಮ್ಗೆ ಎಲ್ಲೆಲ್ಲಿ ಹಿನ್ನಡೆ ಆಗ್ಬಿಡುತ್ತೋ ಅಂತಕ್ಕಂಥ ವಿಚಾರನ ಪಾಪ ಇಟ್ಕೊಂಡು ಅವ್ರ ಅಧಿಕಾರಿಗಳು ಎಷ್ಟೇ ಭ್ರಷ್ಟಾಚಾರ ಮಾಡಿದ್ರು ಸಹ ಅವ್ರ ಬಗ್ಗೆ ಎಲ್ಲೂ ಸಹ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಇವತ್ತು ಹೋಗಿ ಎಲ್ಲಾದರೂ ಮಾಡಿದ್ದೀರಾ ಅಂದರೆ ದಯಮಾಡಿ ಒಂದೇ ಒಂದು ಪತ್ರಿಕೆಯನ್ನು ದಯಮಾಡಿ ಹಾಕಿ. ಸಾರಿಗೆ ನೌಕರರ ಕೂಟ ಅಂತಕ್ಕಂಥ ವಿಚಾರ ಹುಟ್ಟಿದ್ದೇ ಬೇರೆ ಬೇರೆ ವಿಚಾರಗಳ ಬಗ್ಗೆ. ಆದರೆ ಇವತ್ತಿನವರೆಗೂ ಸಹ ನಿಮ್ಮ ಹೋರಾಟ ಬರೀ ವೇತನದ ಹೆಚ್ಚಳದ ವಿಚಾರವಾಗಿದೆಯೇ ಹೊರತು ಸರಿ ಸಮಾನ ವೇತನ, ಆರನೇ ವೇತನ, ಸರ್ಕಾರಿ ನೌಕರರಿಗೆ ಸರಿ ಸಮಾನವಾದಂಥ ವೇತನ, ಸಾರಿಗೆ ನೌಕರರು ಸರ್ಕಾರಿ ನೌಕರರಾಗಬೇಕು. ಒಂದೊಂದೇ ವಿಚಾರದ ಅಜೆಂಡಾಗಳು ಹಾವು ಪೊರೆ ಕಳಚಿದಂಗೆ ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಪೊರೆಗಳು ಕಳಚ್ತಾ ಇದೆಯೇ ಹೊರತು ಸಾರಿಗೆ ನೌಕರರಿಗೆ 1 ರೂಪಾಯಿ ನಯಾ ಪೈಸದ ಉಪಯೋಗ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ನೇರವಾದಂಥ ಆಪಾದನೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆ ವಿಚಾರದಲ್ಲೂ ಸಹ ಸರಿ ಸಮಾನವಾದ ವೇತನವನ್ನು ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಸುಮಾರು 2023ರಲ್ಲಿ ಸರ್ಕಾರ ಬಂದು ಈಗ ಆಲ್ರೆಡಿ 20 ತಿಂಗಳಲ್ಲಿ ಹತ್ತತ್ರ ಸರ್ಕಾರಗಳು ಮುಂದುವರೆದ ಭಾಗವಾಗಿ ಹೋಗ್ತಾ ಇದೆ. ತಾವು ಏನು ತಂದಿರ್ತಕ್ಕಂಥ ಪ್ರಣಾಳಿಕೆ, 5 ಪ್ರಣಾಳಿಕೆಯನ್ನು ಸಹ ಜಾರಿ ಮಾಡಿದ್ದಾರೆ. ಆದರೆ ಈ ಸರಿಸಮಾನ ಅಂತಕ್ಕಂಥ ವೇತನ ಪಾಪ ಅವರ ಪ್ರಣಾಳಿಕೆಯಲ್ಲಿ ಎಲ್ಲೂ ಸಹ ಸರ್ಕಾರಕ್ಕೆ ಇವತ್ತಿನವರೆಗೂ ಕಣ್ಣು ಕಾಣಿಸಿಲ್ಲ. ಬರೀ ಸಾರಿಗೆ ನೌಕರರ ಕೂಟದ ಪದಾಧಿಕಾರಿಗಳು ಕಣ್ಣಿಗೆ ಬಿದ್ದು ಪುಂಗಾನ ಪುಂಗವಾಗಿ ಪುಂಕೊಂಡು ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡ್ದಾಗುತ್ತೆ, ಯುಗಾದಿ ಹಬ್ಬಕ್ಕಾಗುತ್ತೆ, ಅಮಾಸೆಗಾಗುತ್ತೆ, ದೀಪಾವಳಿಗಾಗುತ್ತೆ, ಮಾಲೆ ಅಮಾಸೆಗಾಗುತ್ತೆ, ಆಯುಧ ಪೂಜೆಗಾಗುತ್ತೆ ಅಂತಕ್ಕಂಥದ್ದನ್ನು ಪುಂಗಾನವಾಗಿ ಪುಂಕೊಂಡು ಬರ್ತಾ ಇದ್ದೀರಿ ಹೊರತು ಎಲ್ಲಾದ್ರೂ ಸರ್ಕಾರ ಅಧಿಕೃತವಾಗಿ ಜಾರಿ ಮಾಡುತ್ತೆ. ಇದ್ರ ಬಗ್ಗೆ ಒಂದು ಕಾರ್ಯಕ್ರಮ ರಚನೆ ಮಾಡಿದ್ದಾರೆ ಸರ್ಕಾರ, ಕೆಲವೊಂದು ಅಧಿಕಾರಿಗಳನ್ನ ನೇಮಕಾತಿ ಮಾಡಿದ್ದಾರೆ. ಯಾವ ಹುದ್ದೆಗೆ ಅನುಗುಣವಾಗಿ ಸರಿಸಮಾನ ವೇತನವನ್ನು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ಸಾರಿಗೆ ನಿಗಮದ ಅಧಿಕಾರಿಗಳಿಂದ ಒಂದು ಅಜೆಂಡಾವನ್ನು, ಒಂದ್ಲೈನ್ ಅಜೆಂಡಾವನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೋಸ್ಕರ ಇತ್ತಿಷ್ಟು ಹೆಚ್ಚು ಹಣವನ್ನು ಒದಗಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿ ಅವ್ರಿಗೊಂದು ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು ಸನ್ಮಾನ್ಯ KSRTC MD ಅವರು ವರದಿನ ಅಂಗೀಕಾರ ಮಾಡಿದ್ದಾರೆ. ಇದ್ರ ಬಗ್ಗೆ ನಡೀತಾ ಇದೆ ಅಂತಕ್ಕಂಥ ಒಂದು ಲೈನ್ ಎಲ್ಲರನ್ನೂ ಸಹ ನೀವು ತೋರಿಸಿದ್ರೆ ನಾನು ನಿಮ್ಮ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತೀನಿ. ಇದು ಯಾವುದೂ ಇಲ್ಲ.
ಬರೀ ವಾಟ್ಸಾಪ್ ಗ್ರೂಪಲ್ಲಿ ಬರೋದು ಸಾಮಾನು ಸರಿ ಸಾಮಾನು, ಸಾಮಾನು ಸರಿ ಸಾಮಾನು. ನಮ್ಮೂರು ಸೆಟ್ರ ಅಂಗಡಿಗೆ ಹೋಗಿ ಇಷ್ಟೆಲ್ಲ 100 ಸಲ ಕಟ್ಟಿಸ್ಕೊಬರ್ಬೋದಿತ್ತು. ಸಾಮಾನು ಸರಿ ಸಾಮಾನು ಎರಡೂ ಕಟ್ಸ್ಕೊಬರ್ಬೋದಿತ್ತು. ಸರ್ಕಾರದ ಹತ್ರ ನಿಮ್ಮ ಕೈಲಿ ಕಟ್ಸೋಕ್ಕಾಯ್ತಾ ಇಲ್ಲ. ಆ ಸರ್ಕಾರದ ಹತ್ರ ನಿಮ್ಮ ಕೈಲಿ ಮಾಡ್ಸೋಕ್ಕಾಗ್ದೇವ್ರು ಅದನ್ನ ವಿಚಾರಣೆ ಇಟ್ಕೊಂಡು ಇತರೆ ಸಂಘಟನೆಗಳನ್ನ ಬರೀ ತೆಗಳ್ಕೊಂಡು ಕೂತ್ಕೊಳತಕ್ಕಂಥ ಕೆಲಸ ಮಾಡಿದೀರ. ಈ ಸಾರಿಗೆ ಇದರಲ್ಲಿ ಸುಮಾರು ಸಂಘಟನೆಗಳಿದೆ, ಅವರನ್ನ ಬೈಕೊಂಡು ತೆಗಳ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಗಾಳಿಲಿ ಗುಂಡು ಹೊಡೆಯೋದನ್ನ ಬಿಟ್ಟು ಗುಂಡನ್ನ ಸರ್ಕಾರದ ಕಡೆಗೆ ತಿರುಗಿಸಿ, ಸರ್ಕಾರ ಅವಾಗಾರು ಕೇಳುತ್ತೆ, ಗುಂಡು ಹೊಡಿತಾ ಇದಾರಪ್ಪ, ನಾವು ಯಾರನ್ನ ಹಾಲಾಕಿ ಚೆನ್ನಾಗಿ ಪೋಷಣೆ ಮಾಡಿ ಬೆಳೆಸಿದ್ದೋ ಅದೇ ಹಾವು ಇವತ್ತು ನಮ್ಗೆ ಕಚ್ಚಕ್ ಬರ್ತಾ ಇದೆ, ಹಾಗಾದ್ರೂ ನಾವು ಇವ್ರ ಕಡೆಗೆ ತಿರುಗಿ ನೋಡೋಣ ಅಂತ ನಿಮ್ ಕಡೆಗೆ ತಿರುಗಿ ನೋಡ್ಬೋದು ಕಣ್ರಿ. ಸರ್ಕಾರದ ಮುಂದೆ ದಯನೀಯ ಸ್ಥಿತಿಯಲ್ಲಿ ಬೆನ್ನನ್ನ ಬಗ್ಗಿಸ್ಕೊಂಡು ಹಣ ಮಾಡಿ, ಸ್ವಾಮಿ ಮಾಡಿ, ಬುದ್ಧಿ ಮಾಡಿ ಅಂತ ಅವ್ರ ಮನೆ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಬಂದು ಸಾಮಾಜಿಕ ಜಾಲತಾಣದಲ್ಲಿ ಎದೆ ಉಬ್ಬಿಸ್ಕೊಂಡು ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಇನ್ನೇನು ಮಾಡ್ತಾವ್ರೆ. ಇವತ್ತು 4 ಗಂಟೆಗೆ ಅನೌನ್ಸ್ಮೆಂಟ್ ಆಯ್ತದೆ, ನಾಳೆ ಬೆಳಗ್ಗೆ 7 ಗಂಟೆಗೆ ಅನೌನ್ಸ್ಮೆಂಟ್ ಆಯ್ತೆ, ಸಚಿವರೇ ಅನೌನ್ಸ್ಮೆಂಟ್ ಮಾಡ್ತಾರಂತೆ. ಸರಿನಪ್ಪ, ಸಚಿವರೇ ಅನೌನ್ಸ್ಮೆಂಟ್ ಮಾಡಿದ್ರು ಸಹ 2025ಕ್ಕಾರು ಕೊಡ್ತಾರ ಅಂತಕ್ಕಂಥದ್ದು ದಯಮಾಡಿ ತಿಳಿಸ್ರಪ್ಪ. ಹೆಂಗ್ ಕೊಟ್ಬಿಡ್ತಾರೆ? ಏನು ಪೇಪರ್ ಬರ್ದ್ಬಿಟ್ಟು ಕೊಟ್ಬಿಡ್ತಾರಾ? ಹಿಂದೆ ಸರ್ಕಾರದಲ್ಲಿ ಬರ್ದು ಕೊಟ್ಬಿಟ್ಟು ಹೆಂಗ್ ಕೊಟ್ರು ನೋಡಿದ್ರಲ್ಲ, 2,500 ಜನ ಎಂಪ್ಲಾಯಿನ ಮನೆಗೆ ಹೋಗಂಗೆ, ಇನ್ನೊಂದು 10-20 ಸಾವಿರ ಜನ ಎಂಪ್ಲಾಯಿನ ಊರಿಂದ ಊರು ಟ್ರಾನ್ಸ್ಫರು, ಇನ್ನೊಂದು 10-20 ಸಾವಿರ ಜನ ಎಂಪ್ಲಾಯಿಗೆ ಬರೇ ಲಕ್ಷ ಲಕ್ಷಗಳು ದಂಡ. ಪೇಪರ್ ಕೊಟ್ಟಿದ್ರಲ್ಲ, ಹೆಂಗ್ ಕೊಟ್ಟಿದ್ರು ನೋಡಿದಿರಲ್ಲ. ಹಂಗೆ ಸ್ವಲ್ಪ ಬುದ್ಧಿವಂತರಾಗ್ರಪ್ಪ, ಅಪ್ಡೇಟ್ ಆಗಿ. ನಾವೇನು ಕೇಳ್ತಾ ಇದೀವಿ, ನೀವು ಕೇಳ್ತಾ ಇರೋದು ಸರಿ ಇಲ್ಲ, ನೀವು ಒಯ್ತಾ ಇರೋದು ಸರಿ ಇಲ್ಲ ಅಂತಲ್ಲ, ನೀವು ಒಯ್ತಾ ಇರ್ತಕ್ಕಂಥ ದಾರಿ ಸರಿ ಇಲ್ಲ ಕಣ್ರಪ್ಪ, ದಾರಿ ಸರಿಪಡಿಸ್ಕೊಳ್ಳಿ. ಯಾವ ಸರ್ಕಾರದ ಬೆನ್ನು ಮೂಳೆನ ಮುರಿದಿ ಕೇಳಬೇಕು ಅಲ್ಲಿ ಹೋಗಿ ಕೇಳಿ. ಸುಮ್ಮನೆ ಪತ್ರಿಕಾಗೋಷ್ಠಿ ಮಾಡೋದು, ಅನಂತ್ ಸುಬ್ರಾವ್ ಸರಿ ಇಲ್ಲ, ಮತ್ತೊಬ್ಬ ಸರಿ ಇಲ್ಲ, ಮಗ್ದೊಬ್ಬ ಸರಿ ಇಲ್ಲ ಅಂತಕ್ಕಂಥ ಪುಂಗದ್ ಬಿಟ್ಟು ನೀವು ಏನ್ ಮಾಡ್ಬೇಕು ನಿಮ್ಮ ಅಜೆಂಡಾ ಗೆಲ್ಲೋದಿಕ್ಕೆ ಅದ್ರ ಬಗ್ಗೆ ದಯಮಾಡಿ ಮಾಡಿ. ಕೈಲಾಗ್ದವನು ಮೈ ಪರ್ಚ್ಕೊಂಡ್ರು ಅಂತ ನಂಗೆ ಪತ್ರಿಕಾಗೋಷ್ಠಿ ಮಾಡ್ತೀರಾ ಸರ್? 31ನೇ ತಾರೀಕು ಮುಷ್ಕರ ಅವ್ರು ಹೆಂಗ್ ಮಾಡ್ತಾರೆ ನೋಡ್ತೀನಿ ಸರ್. ನೋಡಯ್ಯ, ಮಾಡಬೇಕು ಅಂತ ಹೋಗಿದ್ರು ಇಷ್ಟ ಇದ್ದವ್ರು ಬಂದು ಮುಷ್ಕರದಲ್ಲಿ ಪಾಲ್ಗೊಳ್ತಾರೆ, ಬೇಡ ಅಂದವರು ಬಸ್ ಓಡಿಸ್ತಾರೆ. ಬಸ್ ಓಡಿಸಾದ್ಮೇಲೆ ಸರ್ಕಾರಕ್ಕೆ ಮ್ಯಾನೇಜ್ಮೆಂಟ್ಗೆ ಬೇಕಾಗಿರೋದೇನು? ಕಾರ್ಮಿಕರ ನಡುವೆ ಇರ್ತಕ್ಕಂಥ ಒಗ್ಗಟ್ಟನ್ನು ಮುರಿದು ಸರ್ಕಾರಕ್ಕೆ ಎಷ್ಟು ದುಡ್ಡು ಉಳೀತು? ಅಧಿಕಾರಿಗಳು ನೋಡಿ ಸರ್, ನಾವು ಇವ್ರನ್ನ ಮುಷ್ಕರ ಮಾಡೋಕ್ಕೆ ಬಿಡ್ಲಿಲ್ಲ ನೋಡಿ, ನಾವು ಹೆಂಗ್ ಪಾಠ ಕಲಿಸ್ತು ಅಂತ ಅವರು ಮೀಸೆ ತಿರುತ್ತಾರೆ. ಸರ್ಕಾರಕ್ಕೆ ಬೇಕಾಗಿರ್ತಕ್ಕಂಥದ್ದು ಇಂಥ ಅಲ್ಸುಲ್ ಮಾಸುಲ್ಲವೇ ಬೇಕಾಗಿರ್ತಕ್ಕಂಥದ್ದು. ಅದನ್ನ ಬಿಟ್ಟು ಸರ್ಕಾರದ ಮುಂದೆ ತಿಗಾ ಮುಚ್ಕೊಂಡು ಮಾಡಪ್ಪ, ನಾವೆಲ್ಲರನ್ನು ದುಡಿತಾ ಇದೀವಿ ಈ ಸಂಸ್ಥೆ ಒಳಗಡೆ, ನಮ್ಗೆ ಸಂಬಳ ಕಮ್ಮಿ ಇದೆ, ನೀವು ಈ ಪುಂಗದ ಬಿಟ್ಬಿಟ್ಟಿದ್ದೇನೆಯ, ನಮಗೇನು ಪ್ರಣಾಳಿಕೆ ತಂದಿದ್ರೆ ಇದನ್ನ ಮಾಡ್ರಪ್ಪ ಅಂತ ಗಟ್ಟಿ ತಂದಲ್ಲಿ ಕೇಳ್ರಪ್ಪ.
ಅದನ್ನು ಬಿಟ್ಬಿಟ್ಟಿದ್ದೇನೆ. ಇತರೆ ಸಂಘಟನೆಗಳ ಮೇಲೆ ಬಂದು ಬರೀ ಪುಂಗದು. ಅವ್ರು ಹಿಂಗೆ ಮಾಡಿದ್ರು 50ನೇ ಇಸ್ವಿಲಿ, 70ನೇ ಇಸ್ವಿಲಿ, 80ನೇ ಇಸ್ವಿಲಿ, ನಾವು ಅದಕ್ಕೆ ಹಿಂಗೆ ಅಳ್ಳಾಡಿಸ್ತಾ ಕೂತಿದ್ದೀವಿ ಅಂತ ಅಂದ್ಬಿಟ್ಟಿದ್ದೇನೆ. ತಾಕತ್ತು ದಮ್ಮನ್ನ ಸರ್ಕಾರದ ಮುಂದೆ ತೋರಿಸ್ರಿಯಾ. ಜಂಟಿ ಸಮಿತಿಯವರು ತೋರಿಸ್ಬೇಕು ಅಂತಾನೆ 31ನೇ ತಾರೀಕು ಮುಷ್ಕರ ಕರೆ ಕೊಟ್ಟಾಗಿದೆ. ಅದೇ ಡೇಟ್ಗೆ ನೀವು ಮುಷ್ಕರ ಕರೆ ಕೊಡಿ. ನೀವು ಪ್ರಣಾಳಿಕೆ ತಂದಿದ್ದೀರ ಸ್ವಾಮಿ, ಇದನ್ನ ಜಾರಿ ಮಾಡಲಿಲ್ಲ ಅಂದ್ರೆ ನಾವು ಸಹ 31ನೇ ತಾರೀಕಿಗೆ ಮುಷ್ಕರಕ್ಕೆ ಹೋಯ್ತಾ ಇದೀವಿ. ನೀವು ಅದನ್ನ ಜಾರಿ ಮಾಡ್ತೀರೋ ಇದನ್ನ ಜಾರಿ ಮಾಡ್ತೀರೋ ಬಂದ್ ಮಾಡ್ರಿ. ಸರ್ಕಾರಕ್ಕೆ ತಾಕತ್ತಿಲ್ವಾ? ಬೇರೆ ಈ ತರ ನಿಗಮ ಮಂಡಳಿಗಳಿಗೆ ದುಡ್ಡು ಕೊಡೋದಕ್ಕೆ ದುಡ್ಡು ಐತೆ, ನಮಗ್ ಸಂಬಳ ಜಾಸ್ತಿ ಮಾಡಕ್ ಯಾಕೆ ದುಡ್ಡಿಲ್ಲ ಅಂತ ಕೇಳ್ರಯ್ಯ. ಅವಾಗ ಒಪ್ಕೋತೀನಿ ಸಂಘಟನೆ ತಾಕತ್ತು ಅಂತ ಅನ್ಬಿಟ್ಟಿದ್ದೇನೆ. ಇನ್ನೊಂದು ಸಂಘಟನೆ ಮೇಲೆ ತೆಗಳ್ಕೊಂಡು ಕುತ್ಕೊಳ್ಳೋದಲ್ಲ ಸಂಘಟನೆ ಅಂತಕ್ಕಂಥದ್ದು. ಯಾವ ಸಂಘಟನೆ ಸರ್ಕಾರದ ಮೇಲೆ ಯುದ್ಧ ಸಾರ್ಬೇಕಾಗಿದೆಯೋ ಆ ಸಂಘಟನೆ ನಡಬಗ್ಸಿ ಕುತ್ಕೊಂಡು, ಸ್ವಾಮಿ ನಮ್ಮನ್ನೇನು ಮಾಡಬೇಡಿ ಸ್ವಾಮಿ, ಅವ್ರು ಅದ್ ಹೆಂಗ್ ಮುಷ್ಕರ ಮಾಡ್ತಾರೆ, ನಾವು ನಿಮ್ ಪರವಾಗಿ ನಿಂತ್ಕೋತೀವಿ ಸ್ವಾಮಿ. ಇದಲ್ಲ ಸಂಘಟನೆ ಅಂತಂದ್ರೆ. ಕಳೆದ ಬಾರಿ ಮುಷ್ಕರ ಆದಾಗ್ಲೂ ಸಹ ಅನಂತ್ ಸುಬ್ರಾವ್ರವರು ಮುಷ್ಕರ ನಡೀತಾ ಅದನ್ನು ಯಾರು ಮುಷ್ಕರ ಮಾಡಿದಾರೆ ಅವ್ರನ್ನ ಕರೆದು ಮಾತಾಡ್ರಿ ಅಂತ ಹೇಳಿದ್ರು. ಅದು ಔದಾರ್ಯತೆ. ಹಿಂದೆ ಏನ್ ನಡೆದಿದೆ ಅದೆಲ್ಲ ಬೇಡ ಪ್ರಶ್ನೆಗಳು. ಯಾವುದನ್ನ ಸರಿಯಾಗಿ ಕೇಳಬೇಕಾಗಿದೆ ಅದನ್ನ ಕೇಳ್ರಿ. ಅದನ್ನ ಬಿಟ್ಟು ಬರೀ ಬೇಡದವ್ರದ್ರ ಬಗ್ಗೆ ಚರ್ಚೆ ಮಾಡೋದ್ರಿಂದ ಏನಾದ್ರು ಸಿಗುತ್ತೆ ಅಂದ್ರೆ ಬೆಳ್ಕರಿಯವರೆಗೂ ಚರ್ಚೆ ಮಾಡೋಣ. ಅರ್ಥ ಆಯ್ತಾ? ನೀವು ಏನು ಕೊಡಿಸ್ಬೇಕು ಅಂತಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಸರ್ಕಾರದ ಮುಂದೆ ಕೊಡಿಸಿ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.